ರೇಂಜ್ ಹೇಳೋದಾದರೆ ನೆಟ್ ಹೌಸಲ್ಲಿ 30ರಿಂದ 60 ಟನ್ ಒಂದು ಎಕರೆಗೆ ತೆಗೆದಂಥ ರೈತರು ಇದ್ದಾರೆ. ಇದಕ್ಕೆ ಪರಾಗಸ್ಪರ್ಶ ಬೇಕಾಗಿಲ್ಲ, ಅಂದರೆ ಪಾಲಿನೇಷನ್ ಬೇಕಾಗಿಲ್ಲ. ಪಾಲಿನೇಷನ್ ಇಲ್ಲದೆ ಫ್ರೂಟ್ ಸೆಟ್ ಆಗೋದು ಅಂತಾರಲ್ಲ, ಅದಕ್ಕೆ ನಾವು ಪಾರ್ಥಿನೋಕಾರ್ಪಿಕ್ ಪ್ರೊಸೆಸ್ ಅಂತ ಹೇಳ್ತೀವಿ. ಒಂದೇ ಡಿಫ್ರೆನ್ಸ್ ಏನಂದರೆ ಪಾಲಿಹೌಸಲ್ಲಿ ಸುಮಾರು 8ರಿಂದ 10 ಸಾವಿರ ಸಸಿ ನೆಡಬೇಕು. ನೆಟ್ ಹೌಸಲ್ಲಿ ಒಂದು 5,500ರಿಂದ 6,500 ಸಸಿ ನೆಟ್ಟರೆ ಸಾಕು. ನಮಸ್ಕಾರ, ನನ್ನ ಹೆಸರು ಶಿವಾನಂದ್ ಜಮ್ಯಾಳ್ ಅಂತೇಳಿ. ನಾನು South India Regional Market Development Manager, Bayer seminus ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ. ಸೊ ಈ ಒಂದು ತಳಿ ಬಗ್ಗೆ ಹೇಳೋದಾದರೆ ಇದು ಇಂಗ್ಲೀಷ್ ಕುಕುಂಬರ್ ಅಂತೇನು ಹೇಳ್ತೀವಿ ಅಥವಾ ಪಾರ್ಥೆನೋಕಾರ್ಪಿಕ್ ಕುಕುಂಬರ್ ಅಥವಾ ಯುರೋಪಿಯನ್ ಕುಕುಂಬರ್ ಅಂತ ಹೇಳ್ತಾರೆ ಇಲ್ಲಿ. ಸೊ ಈ ಪ್ರಾಡಕ್ಟ್ ಹೆಸರು ಬೆಜಲೆಟ್. ಬೆಜಲೆಟ್ ಇದು ಬಾಯರ್ seminus ಕಂಪ್ನಿದು. ಸೊ ಇದನ್ನು ನಾವು ಪ್ಲಾಸ್ಟಿಕ್ ಹೌಸ್ ಅಥವಾ ಪಾಲಿ ಹೌಸ್ ಅಂತೇನು ಹೇಳ್ತೀವಲ್ಲ, ಪಾಲಿ ಹೌಸು ಅಥವಾ ನೆಟ್ ಹೌಸು, ಈ ಒಂದಿಷ್ಟು ಜನ ಶೇಡ್ ನೆಟ್ಟು ಅಂತ ಹೇಳ್ತಾರೆ. ಸೊ ಅದಕ್ಕೆ ನೆಟ್ ಹೌಸಲ್ಲಿ ಪಾಲಿ ಹೌಸಲ್ಲಿ ಅಂತ ಬೆಳೆಯುವಂಥ ತಳಿ ಇದು. ಇದಕ್ಕೆ ಮತ್ತು ಓಪನ್ ಫೀಲ್ಡಲ್ಲಿ ಬೆಳೆಯುವಂಥ ಕುಕುಂಬರ್ಗೆ ಡಿಫ್ರೆನ್ಸ್ ಏನಂತಂದರೆ, ಇದಕ್ಕೆ ಪಾರ್ಥಿನೋಕಾರ್ಪಿಕ್ ಕುಕುಂಬರ್ ಇರೋದ್ರಿಂದ ಇದಕ್ಕೆ ಪಾಲಿನೇಷನ್ ಅವಶ್ಯಕತೆ ಇಲ್ಲ. ಯಾವುದೇ ರೀತಿ ಹನಿ ಬೀಸ್ ಆಗಲಿ, ಯಾವುದೇ ಹುಳುಗಳ ಸಹಾಯ ಬೇಕಾಗಿಲ್ಲ ಯಾವುದಕ್ಕೆ ಪಾಲಿನೇಷನ್ ಆಗಲಿಕ್ಕೆ, ಯಾಕಂದರೆ ಇದು ಪಾರ್ಥಿನೋಕಾರ್ಪಿಕ್ ಸೀಡ್ಸ್. ಸೊ ಹೀಗಾಗಿ ಈಗ ನೆಟ್ ಹೌಸು ಪಾಲಿಹೌಸ್ ಇರೋದ್ರಿಂದ ಸೊ ಅಲ್ಲಿ ಹನಿ ಬೀಸ್ ಇರಲ್ಲ. ಸೊ ಅದಕ್ಕಾಗಿ ಪಾಲಿನೇಷನ್ ಬೇಕಾಗಿಲ್ಲ. ಸೊ ಪಾರ್ಥಿನೋಕಾರ್ಪಿಕ್ ಇರೋದ್ರಿಂದ ನಿಮಗೆ ಸಾಕಷ್ಟು ಫ್ರೂಟ್ ಸೆಟ್ಟಿಂಗ್ ಆಗುತ್ತೆ. ನಿಮಗೆ ಪ್ರತಿ ನೋಡ್ಗೆ ನಿಮ್ಗೆ ಮಿನಿಮಮ್ 2 ಫ್ರೂಟ್ಸ್ ಸಿಗ್ತವೆ ಮತ್ತು ಮ್ಯಾಕ್ಸಿಮಮ್ 4, 3 ಈ ಥರ. ರೇಂಜ್ ಹೇಳೋದಾದರೆ ನೆಟ್ ಹೌಸಲ್ಲಿ 30ರಿಂದ 60 ಟನ್ ಒಂದು ಎಕರೆಗೆ ತೆಗೆದಂಥ ರೈತರು ಇದ್ದಾರೆ. ಈಗ ನಾವು ಪಾರ್ಥಿನೋಕಾರ್ಪಿಕ್ ಅಂತಂದರೆ ಸೊ ಇದಕ್ಕೆ ಪರಾಗಸ್ಪರ್ಶ ಬೇಕಾಗಿಲ್ಲ, ಅಂದರೆ ಪಾಲಿನೇಷನ್ ಬೇಕಾಗಿಲ್ಲ. ಪಾಲಿನೇಷನ್ ಇಲ್ಲದೆ ಫ್ರೂಟ್ ಸೆಟ್ ಆಗೋದು ಅಂತಾರಲ್ಲ, ಅದಕ್ಕೆ ನಾವು ಪಾರ್ಥಿನೋಕಾರ್ಪಿಕ್ ಪ್ರೊಸೆಸ್ ಅಂತ ಹೇಳ್ತೀವಿ. ಸೊ ಹೀಗಾಗಿ ನಿಮ್ಗೆ ಪಾರ್ಥಿನೋಕಾರ್ಪಿಕ್ ಇರೋದ್ರಿಂದ ಹೆಚ್ಚಿಗೆ ಇಳುವರಿ ಕೊಡುವಂಥ ಒಂದು ಚಾನ್ಸಸ್ ಹೆಚ್ಚಿಗೆ ಇರುತ್ತೆ. ಯಾಕಂದರೆ ಇದರಲ್ಲಿ ಎಲ್ಲ ಪ್ರತಿಯೊಂದು ಹೂವು ಇರುತ್ತಲ್ಲ, ಅದು ಹೆಣ್ಣು ಹೂವು ಇರುತ್ತೆ, ಅಂದರೆ ಫಿಮೇಲ್ ಫ್ಲವರ್ ಅಂತ ಹೇಳ್ತೀವಿ. ಅದು ಫ್ರೂಟ್ ಸೆಟ್ ಆಗುವಂಥ ಹೂವು ಇರುತ್ತದು. ಸೊ ಹೀಗಾಗಿ ಮೇಲ್ ಫ್ಲವರ್ ಬರಲ್ಲ ಇದರಲ್ಲಿ. ಭಾಳ ರೇರ್ ಕೇಸ್ ಅಂದರೆ ಭಾಳ ಸ್ಟ್ರೆಸ್ ಆದರೆ ಅಥವಾ ಇರಿಗೇಷನ್ ಫೆಸಿಲಿಟಿ ಸ್ವಲ್ಪ ಕುಂದು ಕೊರತೆ ಆದರೆ ಅಥವಾ ನಿಮಗೆ ಹೆಚ್ಚಿಗೆ ಬಿಸಿಲು ಅಥವಾ ಹೆಚ್ಚಿಗೆ ಟೆಂಪ್ರೇಚರ್ ಬಂದರೆ ಆ ಟೈಮಲ್ಲಿ ಮಾತ್ರ ನಿಮ್ಗೆ ಮೇಲ್ ಫ್ಲವರ್ ಬರುವಂಥ ಚಾನ್ಸಸ್ ಸ್ವಲ್ಪ ಇರುತ್ತೆ, ಅದು ಕಡಿಮೆ ಪರ್ಸೆಂಟೇಜ್ ಇರುತ್ತೆ. ಅದರ್ವೈಸ್ ಈಗ ನಾವು ಏನು ಬೆಜ್ಲೆಟ್ ಬಗ್ಗೆ ಹೇಳ್ತಾ ಇದ್ದೇವಲ್ಲ, ಇದು ಇಳುವರಿಯಲ್ಲಿ ಅತ್ಯುತ್ತಮವಾದಂಥ ಒಂದು ತಳಿ ಅಂತ ಹೇಳ್ಬೋದು. ಇದು ಈಗ ಪಾಲಿ ಹೌಸಲ್ಲಿ ನೆಟ್ ಹೌಸಲ್ಲಿ ರೈತರು ಸುಮಾರು ಇದರದ್ದು ಇಳುವರಿ ಚೆನ್ನಾಗಿ ಅವರು ಅನುಭವಿಸ್ತಾ ಇದ್ದಾರೆ. ಸೊ ಒಂದಿಷ್ಟು ರೈತರು ಈಗ ರೇಂಜ್ ಹೇಳೋದಾದರೆ ನೆಟ್ ಹೌಸಲ್ಲಿ 30ರಿಂದ 60 ಟನ್ ಒಂದು ಎಕರೆಗೆ ತೆಗೆದಂಥ ರೈತರು ಇದ್ದಾರೆ. ಸೊ ಆನ್ ಆನ್ ಅವರೇಜ್ ಸರಾಸರಿ ಒಂದು ಮಿನಿಮಮ್ ಒಂದು 30-35 ಟನ್ ಆರಾಮಾಗಿ ತೆಗಿಬೋದು, ಎಷ್ಟು 3 ತಿಂಗಳಲ್ಲಿ. ಸೊ ಹೀಗಾಗಿ ಪಾಲಿ ಹೌಸಲ್ಲೇನು ಚೆನ್ನಾಗಿ ಇಳುವರಿ ಬರುತ್ತೆ. ಸೊ ರೈತರು ಯಾರಾದರೂ ಪಾಲಿ ಹೌಸು ನೆಟ್ ಹೌಸಲ್ಲಿ ಬೆಳೆದಾದರೆ ಬೆಜಲೆಟ್ ಬಾಯರ್ ಸೆಮಿನಿಸಿದ್ದು ಬೆಳಿಬೋದು. ಇದ್ರದ್ದು ಇನ್ನೊಂದು ವಿಶೇಷತೆ ಏನಂತಂದರೆ, ನಾವು ನೆಟ್ ಹೌಸಲ್ಲಿ ಸೈಡ್ ಶೂಟ್ಸ್, ಈಗೇನು ಸೈಡ್ ಶೂಟ್ಸ್ ಬರ್ತಾವಲ್ಲ ಅದ್ರದ್ದು ಅಲೋ ಮಾಡೋಕ್ಕೆ ಹೇಳ್ತೀವಿ. ಯಾಕಂತಂದರೆ ಅದು ಸೈಡ್ ಶೂಟ್ಸಿಂದನೂ ಒಳ್ಳೆ ಇಳುವರಿ ಕೊಡ್ತಾ ಫ್ರೂಟ್ ಸೆಟ್ಟಿಂಗ್ ಆಗುವಂಥ ಗುಣಲಕ್ಷಣ ಈ ಬೆಜ್ಲೆಟಲ್ಲಿದೆ. ಸೊ ಹೀಗಾಗಿ ಸೈಡ್ ಶೂಟ್ಸ್ ಬಿಟ್ರೂ ಸ್ವಲ್ಪ ಇದು ಅಂತರ ಸಾಲಿಂದ ಸಾಲಿಗೆ ಮತ್ತು ಗಿಡದಿಂದ ಗಿಡಕ್ಕೆ ಸ್ವಲ್ಪ ಅಂತರ ಹೆಚ್ಚಿಗೆ ಮಾಡಬೇಕು. ಪಾಲಿ ಹೌಸಲ್ಲಿ ಸಿಂಗಲ್ ಸ್ಟೆಮ್ ಬಿಡೋಕೆ ಅಲೋ ಹೇಳ್ತೇವೆ ನಾವು, ಯಾಕಂದರೆ ಇದರಲ್ಲಿ ಏರೇಷನ್ ಅದು ಇಂಪಾರ್ಟೆಂಟು. ಸೊ ಹೀಗಾಗಿ ಪಾಲಿ ಹೌಸಲ್ಲಿ ಸಿಂಗಲ್ ಸ್ಟೆಮ್ ಅಲೋ ಮಾಡೋಕ್ಕೆ ಹೇಳ್ತೀವಿ, ನೆಟ್ ಹೌಸಲ್ಲಿ ಮಲ್ಟಿಪಲ್ ಸ್ಟೆಮ್ಸ್ ಅಲೋ ಮಾಡೋಕ್ಕೆ ಹೇಳ್ತೀವಿ. ಸೊ ಒಂದೇ ಡಿಫ್ರೆನ್ಸ್ ಏನಂದರೆ ಪಾಲಿ ಹೌಸಲ್ಲಿ ಸುಮಾರು 8,000 ರಿಂದ 10,000 ಸಸಿ ನೆಡಬೇಕು. ನೆಟ್ ಹೌಸಲ್ಲಿ ಒಂದು 5,500ರಿಂದ 6,500 ಸಸಿ ನೆಟ್ಟರೆ ಸಾಕಾಗುತ್ತೆ. ಯಾಕಂದ್ರೆ ನಾವು ಎಲ್ಲ ಸೈಡ್ ಶೂಟ್ಸ್ ಅಲೋ ಮಾಡೋದ್ರಿಂದ ಸೊ ಅದಕ್ಕೆ ಸ್ವಲ್ಪ ಗೊಬ್ಬರ ಕೊಡೋ ಪ್ರಮಾಣನೂ ಸ್ವಲ್ಪ ಹೆಚ್ಚಿಗೆ ಮಾಡಿದರೆ ಪ್ರತಿಯೊಂದು ಸೆಟ್ ಹೋಗೋವಂಥ ಫ್ರೂಟು ಸೈಡ್ ಶೂಟ್ಸ್ ಆಗಲಿ ಮೇನ್ ಶೂಟ್ಸ್ ಆಗಲಿ ಚೆನ್ನಾಗಿ ನಿಮ್ಗೆ ಒಂದೇ ಸಮನಾಗಿ ಒಂದೇ ಯೂನಿಫಾರ್ಮಿಟಿಯಾಗಿ ಬರುವಂಥ ಫ್ರೂಟ್ಸ್ ಹೆಚ್ಚಿಗೆ ಪರ್ಸೆಂಟೇಜ್ ಇರುತ್ತೆ. ಸೊ ಅದಕ್ಕಾಗಿ ಯಾವಾಗ ನೀವು ಸೈಡ್ ಶೂಟ್ಸ್ ಅಲೋ ಮಾಡ್ತೀರಲ್ಲ, ಹೆಚ್ಚಿಗೆ ಫರ್ಟಿಲೈಸರ್ ಕೊಟ್ಟರೆ ಇದು ಸೈಡ್ ಶೂಟ್ಸ್ ಪ್ರೊಡಕ್ಟಿವಿಟಿ ಹೆಚ್ಚಿಗೆ ಇರೋದ್ರಿಂದ ನಿಮ್ಗೆ ಒಳ್ಳೆಯ ಒಂದು ಇಳುವರಿ ಕಂಡ್ಕೋಬೋದು ಇದರಲ್ಲಿ.
ರೈತರಿಗೆ ಅಂದರೆ ಯಾವುದಾದ್ರೂ ಒಂದು ವೆರೈಟಿ ಬಂದಿದೆ ಅಂತಂದರೆ ರೈತರು ಗಮನ ಕೊಡೋದೇ ಒಂದು ಇಳುವರಿ ಬಗ್ಗೆ, ಮತ್ತು ಒಂದು ಅಂದರೆ ನಾವು ಮುಂಚೆ ಮಾಡ್ತಿರ್ತಕ್ಕಂಥ ತಳಿಗಳಿಗೂ ಇವಾಗ ಮಾಡ್ತಕ್ಕಂಥ ತಳಿಗಳಿಗೂ ಹೆಚ್ಚು ಗೊಬ್ಬರಗಳನ್ನು, ರಾಸಾಯನಿಕ ಗೊಬ್ಬರಗಳನ್ನ ಕೊಡಬೇಕಾಗುತ್ತಾ ಅನ್ನೋ ಆಲೋಚನೆಯಲ್ಲಿ ಇರ್ತಾರೆ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸೊ ಪ್ರತಿಯೊಂದು ಬೆಳೆಗೆ ಅದಕ್ಕೆ ಆದಂಥ ಬೇಕಾಗಿರುವಂಥ ಪ್ರಮಾಣ ಹೆಚ್ಚು ಕಡಿಮೆ ಆಗುತ್ತೆ. ನಿಮ್ಗೆ ಎಲ್ಲ ವೆರೈಟಿಗೂ ನಾವು ಸೇಮ್ ಹಾಕಂತ ಹೇಳೋಕ್ಕಾಗಲ್ಲ. ಸೊ ಒಂದು ವೆರೈಟಿಗೆ ನಾವು ಹೆಚ್ಚಿಗೆ ಇಳುವರಿ ತೊಗೋಬೇಕಂದ್ರೆ ಸ್ವಲ್ಪ ಹೆಚ್ಚಿಗೆ ಗೊಬ್ಬರ ಹಾಕಬೇಕಾಗತ್ತೆ. ಸೊ ಈಗ ಇನ್ನೊಂದು, ನೀವು ಬೇರೆ ಬೇರೆ ತಳಿ ಅವು ಈಗ ಯಾವುದೇ ಹೈ ಈಲ್ಡಿಂಗ್ ವೆರೈಟೀಸ್ ಸಿಗ್ತಾವಲ್ಲ ನಿಮಗೆ, ಅದಕ್ಕೆ ಬೇಕಾಗಿರುವಷ್ಟು ಪೋಷಕಾಂಶ ಒದಗಿಸಿದ್ರೆ ಮಾತ್ರ ಅದ್ರದ್ದು ಪೊಟೆನ್ಷಿಯಲಿಟಿ ಏನಿರುತ್ತಲ್ಲ, ಇಳುವರಿ ಕೊಡುವಂಥ ಪೊಟೆನ್ಷಿಯಲಿಟಿ, ಅದನ್ನು ನಾವು ರೀಚ್. ಈಗ ನಾವು ಬೆಜ್ಲೆಟ್ ಬಗ್ಗೆ ಮಾತಾಡೋದಾದರೆ, ಸೊ ಇದು ನಾನು ಮುಂಚೆ ಹೇಳಿದಾಗೆ ಇದು ಪಾರ್ಥೆನೋಕಾರ್ಪಿಕ್ ಹೈಬ್ರಿಡ್ ಅಂತ ಹೇಳ್ತೀವಿ. ಸೊ ಇದು ನಿಮಗೆ ಫ್ರೂಟ್ ಲೆಂತ್ ಹೇಳೋದಾದರೆ ಒಂದು 14ರಿಂದ 16 ಸೆಂಟಿಮೀಟ್ರ್ ಫ್ರೂಟ್ ಲೆಂತ್ ಬರುತ್ತೆ. ಮತ್ತು ನಿಮಗೆ ಇದು ಫ್ರೂಟ್ ವೇಟು ಒಂದು 120 ಗ್ರಾಮಿಂದ ಹಿಡ್ಕೊಂಡು 140 150 ಗ್ರಾಮ್ಸ್ವರೆಗೂ ಬರೋ ಸಾಧ್ಯತೆ ಇರುತ್ತೆ ಈ ತಳಿಯಲ್ಲಿ. ಸೊ ಇಂಪಾರ್ಟೆಂಟ್, ನಾವು ಇಳುವರಿ ಬಗ್ಗೆ ಮಾತಾಡಿದ್ವಲ್ಲ, ಸೊ ಇಳುವರಿ ಅಂದರೆ ಪ್ರತಿ ನೋಡಿಗೂ ನಿಮಗೆ ಮಿನಿಮಮ್ 2 ಫ್ರೂಟ್ಸ್ ಕಾಣಿಸ್ಕೊಂಡೇ ಇರ್ತವೆ, ಕ್ಲಸ್ಟರ್ ಬೇರಿಂಗ್ ಅಂತ ಹೇಳ್ತೇವೆ ನಾವು. ಸೊ ಮತ್ತು ಮ್ಯಾಕ್ಸಿಮಮ್ ಒಂದೊಂದು ಕಡೆ ಈಗ ಏನಾಗುತ್ತೆ, 3 ಫ್ರೂಟ್ಸು 4 ಫ್ರೂಟ್ಸು, ಈಗ ಇದರಲ್ಲಿ 4 ಫ್ರೂಟ್ಸು ನೋಡ್ಬೋದು, 1 2 3 4. ಸೊ ಹೀಗೆ 2ರಿಂದ 4 ಫ್ರೂಟ್ಸ್ ಬರೋದ್ರಿಂದ ಓವರಾಲ್ ನಮ್ಮ ಪರ್ ಪ್ಲ್ಯಾಂಟ್ ಈಲ್ಡ್ ಹೆಚ್ಚಿಗೆ ಆಗ್ತಾ ಹೋಗ್ತೈತಿ, ಇಳುವರಿ ಹೆಚ್ಚಿಗೆ ಆಗ್ತಾ ಹೋಗ್ತೈತಿ. ಸೊ ಅದೇ ರೀತಿ ಈಗ ಪಾಲಿಹೌಸಲ್ಲಿ ಇರೋದ್ರಿಂದ ನಾವು ಸಿಂಗಲ್ ಸ್ಟೆಮ್ ಮೇಂಟೈನ್ ಮಾಡೋಕೆ ಹೇಳ್ತೀವಿ. ಅದೇ ರೀತಿ ನೆಟ್ ಹೌಸಲ್ಲಿ ಆದರೆ ಇವೆಲ್ಲ ಸೈಡ್ ಶೂಟ್ಸ್ ಅದ, ನಾವು ಸುಮಾರು ಒಂದು ಈ ಹೈಟ್ವರೆಗೂ ನಾವು ಸೈಡ್ ಶೂಟ್ಸ್ ಅವ್ರಿಗೆ ಮೇಂಟೈನ್ ಮಾಡೋಕೆ ಹೇಳ್ತೀವಿ. ಸೊ ಯಾವಾಗ ನಾವು ಅವ್ರಿಗೆ ಇದು 35 days, 35 to 36 days sowing ಆದ ನಂತರ ಫಸ್ಟ್ ಕಟಾವಿಗೆ ಬರುವಂಥ ತಳಿ ಇದು. ಸೊ ಅದೇನಾಗುತ್ತೆ, ಫಸ್ಟ್ ಕಟಾವಿಗೆ 35ರಿಂದ 36 ದಿನ ಆದಮೇಲೆ, ಸೊ ಫಸ್ಟ್ ಕಟಾವಿಂದ ಹಿಡ್ಕೊಂಡು ಸುಮಾರು 55-60 ದಿವಸವರೆಗೂ ನಾವು ಸೈಡ್ ಶೂಟ್ಸಿಂದ ಏನೇನು ಫ್ರೂಟ್ಸ್ ಬರ್ತಾವಲ್ಲ ಅದನ್ನು ಹಾರ್ವೆಸ್ಟ್ ಮಾಡಿಕೊಂಡು ಆಮೇಲೆ ಬೇಕಾದ್ರೆ ನಾವು ಸೈಡ್ ಶೂಟ್ಸ್ ಕಟ್ ಮಾಡ್ಬೋದು. ಸೊ ಅವಾಗ ಏನಾಗುತ್ತೆ, ಮೇಲ್ಗಡೆ ಮೇನ್ ಸ್ಟೆಮ್ಮಲ್ಲಿ ಬರುವಂಥ ಫ್ರೂಟ್ಸು ಒಳ್ಳೆ ಕ್ವಾಲಿಟಿ ಫ್ರೂಟ್ಸು ಮತ್ತು ಕ್ಲಸ್ಟರ್ ಬೇರಿಂಗ್, ಅಂದರೆ ನಿಮ್ಗೆ 2ರಿಂದ 4 ಫ್ರೂಟ್ಸು ಒಂದು ಪ್ರತಿ ಒಂದು ಈ ನೋಡ್ ಅಥವಾ ಗಣ್ಣು ಅಂತೀವಲ್ಲ, ಅಲ್ಲಿ ನೀವು ಹೆಚ್ಚಿಗೆ ಫ್ರೂಟ್ ಏನೋ ಸೆಟ್ಟಿಂಗ್ ಮಾಡೋದಾಗಲಿ ಬರೋದಾಗಲಿ ಅಥವಾ ಶೇಪ್ ಮೇಂಟೈನ್ ಮಾಡೋದಾಗಲಿ ಅದನ್ನು ನಾವು ಮೇಂಟೈನ್ ಮಾಡ್ಬೋದು. ಸೊ ಇದು ನಮ್ಮ ಬೆಜ್ಲೆಟ್ ತಳಿಯ ಗುಣಧರ್ಮ ಅಂತ ಹೇಳ್ತೇವೆ.